ಇನ್ನು ಹಾಸನದ ಡಿಸಿಸಿ ಬ್ಯಾಂಕ್ ಬಹಳಷ್ಟು ಕುತೂಹಲವನ್ನ ಮೂಡಿಸಿತ್ತು. ಈ ಹಿಂದೆ ಮೊದಲಿಂದಲೂ ಕೂಡ ಅದು ಜೆಡಿಎಸ್ ನ ಭದ್ರಕೋಟೆ ಹಾಗೆ ಉಳ್ಕೊಂಡಿರ್ತಕ್ಕಂಥದ್ದು. ರೇವಣ್ಣ ಅವರ ಪಾರುಪತ್ಯವೇ ಡಿಸಿಸಿ ಬ್ಯಾಂಕ್ನಲ್ಲಿ ಇರ್ತಕ್ಕಂಥದ್ದು. ರೇವಣ್ಣ ಅವರು ಹೇಳಿದವರೇ ಅಧ್ಯಕ್ಷರು, ಉಪಾಧ್ಯಕ್ಷರಾಗಬೇಕು. ಈ ಹಿನ್ನೆಲೆಯಲ್ಲಿ ಈ ಬಾರಿ ಹದಿಮೂರಕ್ಕೆ ಹದಿಮೂರು ಸ್ಥಾನಗಳು ಕೂಡ ಜೆಡಿಎಸ್ ಪಾಲಾಗಿತ್ತು. ಹೀಗಾಗಿ ಯಾರು ಅಧ್ಯಕ್ಷರಾಗಬಹುದು ಅಂತಕ್ಕಂಥ ಒಂದಿಷ್ಟು ಕುತೂಹಲ ಇತ್ತು. ಮೊದಲು ಸೂರಜ್ ರೇವಣ್ಣ ಅವರು ಅಧ್ಯಕ್ಷರಾಗಬಹುದು ಅಂತ ಹೇಳಲಾಯ್ತು. ಅದಾದ್ಮೇಲೆ ಸೂರಜ್ ರೇವಣ್ಣ ಅವರು ಅದನ್ನ ತಿರಸ್ಕರಿಸಿದ್ರು, ನನಗೆ ಅಧ್ಯಕ್ಷ ಸ್ಥಾನ ಬೇಡ ಅಂತ ಹೇಳಿದ್ರು. ಅದಾದ್ಮೇಲೆ ಸಿ ಎನ್ ಬಾಲಕೃಷ್ಣ ಅವರು ಅಧ್ಯಕ್ಷರಾಗಬಹುದು ಅಂತ ಹೇಳಲಾಗ್ತಾ ಇತ್ತು. ಬಟ್ ಒಬ್ರು ಶಾಸಕರಾಗಿ ಒಂದ್ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಕುತ್ಕೊಂಡು ಈ ಆಡಳಿತ ನೋಡ್ಕೊಂಡು ಕೂರೋವಷ್ಟು ಪುರ್ಸತ್ ಅವ್ರಿಗಿರೋದಿಲ್ಲ. ಹಂಗಾಗಿ ಅವರು ಕೂಡ ಇದನ್ನು ಬೇಡ ಅಂದಿದ್ದಾರೆ ಅನ್ನೋ ಮಾಹಿತಿ. I don't know ಯಾಕೆ ಚೇಂಜ್ ಆಯ್ತು ಅಂತ. ಇದಾದ್ಮೇಲೆ ನೆಕ್ಸ್ಟ್ ಯಾರಿಗೆ ಕೊಡ್ಬೇಕು ಅಂತ ನೋಡಿದ್ರೆ, ಕಳೆದ ಎರಡು ಬಾರಿಯಿಂದ ಬಹಳಷ್ಟು ಅಚ್ಚುಕಟ್ಟಾಗಿ ರೇವಣ್ಣ ಅವರು ಹೇಳಿದಂತೆ, ಅವರು ಹಾಕಿದ ಮಾರ್ಗಗಳನ್ನ ದಾಟದಂತೆ, ಅವರ ಲಕ್ಷ್ಮಣ ರೇಖೆಯ ಇತ್ತ ಭಾಗದಲ್ಲೇ ನಿಂತು ಅಧಿಕಾರವನ್ನ ನಡೆಸಿ ಸೈ ಎನಿಸಿಕೊಂಡಿರ್ತಕ್ಕಂಥ ಸೋಮನಹಳ್ಳಿ ನಾಗರಾಜ್ ಅವರು. ಸೋಮನಹಳ್ಳಿ ನಾಗರಾಜ್ ಅವರು ಬ್ಯಾಂಕಿಗೆ ಇವತ್ತವರೆಗೂ ಕೂಡ ಯಾವುದೇ ಕಳಂಕ ಬಾರದಂತೆ, ಯಾವುದೇ ತೊಂದರೆ ಆಗದಂತೆ, ಯಾವುದೇ ಸಮಸ್ಯೆ ಆಗದಂತೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹೀಗಾಗಿ ಸೋಮನಹಳ್ಳಿ ನಾಗರಾಜ್ ಅವರನ್ನೇ ಕೂಡ ಮತ್ತೆ ಮೂರನೇ ಬಾರಿಗೂ ಕೂಡ ಮರು ಆಯ್ಕೆಯನ್ನ ಮಾಡಲಾಗಿದೆ. ಅಂಡ್ ಪ್ರಥಮ ಬಾರಿಗೆ ಗೆದ್ದಂತ ಅರಸೀಕೆರೆಯ ಶೇಖರಪ್ಪ ಅನ್ನೋರ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಇವತ್ತು ಬ್ಯಾಂಕ್ನ ಸಭಾಂಗಣದಲ್ಲಿ ಚುನಾವಣೆ ನಡೆಸಲಾಯಿತು. ಅಧ್ಯಕ್ಷ ಸ್ಥಾನಕ್ಕೆ ನಾಗರಾಜು, ಉಪಾಧ್ಯಕ್ಷ ಸ್ಥಾನಕ್ಕೆ ಶೇಖರಪ್ಪ ಇಬ್ಬರೇ ನಾಮಪತ್ರ ಸಲ್ಲಿಸಿದ್ರು. ಇವರನ್ನ ಹೊರತುಪಡಿಸಿ ಬೇರೆ ಯಾರು ನಾಮಪತ್ರ ಸಲ್ಲಿಸಿರಲಿಲ್ಲ. ಯಾಕೆಂದ್ರೆ ನಿನ್ನೆ ಹಾಸನದ ಐಬಿಯಲ್ಲಿ ರೇವಣ್ಣ ಅವರ ಸಮ್ಮುಖದಲ್ಲಿ ಸಭೆ ನಡೆದಿತ್ತು. ಸಭೆಯಲ್ಲಿ ಯಾರು ಅಧ್ಯಕ್ಷರಾಗಬೇಕು, ಯಾರು ಉಪಾಧ್ಯಕ್ಷರಾಗಬೇಕು ಅಂತ ತೀರ್ಮಾನಿಸಲಾಗಿತ್ತು. ಅಂತೆಯೇ ಇವತ್ತು ಅವರಿಬ್ಬರೇ ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಮುಖ್ಯ ಚುನಾವಣಾಧಿಕಾರಿಯಾಗಿದ್ದಂತಹ ಮಾರುತಿಯವರು ಅಧ್ಯಕ್ಷ, ಉಪಾಧ್ಯಕ್ಷರಿಬ್ಬರನ್ನು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಘೋಷಿಸಿದ್ರು. ಈ ಮೂಲಕ ಸತತ ಮೂರನೇ ಬಾರಿಗೆ ನಾಗರಾಜ್ ಅವರು ಅದೀಗ ಅಧ್ಯಕ್ಷರಾಗಿ ದಾಖಲೆಯನ್ನ ಬರೆದ್ರು. ನಂತರ ನಾಗರಾಜ್ ಅವರು ಮಾತನಾಡಿದ್ರು. ತಮ್ಮ ಅವಿರೋಧ ಆಯ್ಕೆಗೆ ಸಹಕರಿಸಿದ ಮಾಜಿ ಸಚಿವ ಎಚ್ ಡಿ ರೇವಣ್ಣ, ಶಾಸಕ ಬಾಲಕೃಷ್ಣ, ಸ್ವರೂಪ್ ಪ್ರಕಾಶ್, ಸೂರಜ್ ರೇವಣ್ಣ ಅವರಿಗೆ ಎಲ್ಲರೂ ಕೂಡ ಧನ್ಯವಾದ ಹೇಳ್ತೀನಿ ಅಂತ ಹೇಳಿದ್ರು. ಅಂಡ್ ಇದು ಏನ್ ಸುಲಭದಲ್ಲ, ಇದು ಮುಳ್ಳಿನ ಆ ಹಾಸಿಗೆ ಈ ಬ್ಯಾಂಕ್ ನಡೆಸೋದು ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ಅದಾದ ಮೇಲೆ ಶಾಸಕರು, ಸಚಿವ ಸಚಿವರಲ್ಲ ಎಂ ಎಲ್ ಸಿ ಸೂರಜ್ ರೇವಣ್ಣ ಅವರು ಎಲ್ಲರೂ ಕೂಡ ಶುಭಾಶಯ ಕೋರಿದ್ರು.
ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ನಮ್ಮ ನಾಯಕರು, ಜಿಲ್ಲೆ ಅಭಿವೃದ್ಧಿ ಅಧಿಕಾರ ಅಂತ ರೇವಣ್ಣ ಸಾಹೇಬರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೀನಿ. ಜೊತೆಗೆ ನಮ್ಮ ಮತ್ತೋರ್ವ ನಾಯಕರಾದಂಥ ಜನಪ್ರಿಯ ಶಾಸಕರಾದಂಥ ಚನ್ನರಾಯಪಟ್ಟಣದ ಜನಪ್ರಿಯ ಶಾಸಕರಾದಂಥ ಬಾಲಣ್ಣವ್ರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೀನಿ. ನಮ್ಮ ಜಿಲ್ಲೆಯ ಎಮ್ ಎಲ್ ಸಿ ಸಾಹೇಬರಾದಂಥ ನಮ್ಮ ಸೂರಜ್ ರೇವಣ್ಣ ಸಾಹೇಬ್ರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೀನಿ. ಜೊತೆಗೆ ನಮ್ಮ ಹಾಸನ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸ್ವರೂಪಣ್ಣವ್ರಿಗೂ ಸಹ ಅಭಿನಂದನೆ ಹೇಳ್ತೀನಿ. ನಮ್ಮ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಸಹ ನಾವು ಇವತ್ತು ಅವಿರೋಧವಾಗಲಿಕ್ಕೆ ಎಲ್ಲರೂ ಸಹ ಸಂಪೂರ್ಣವಾಗಿ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳೋದ್ರ ಮೂಲಕ, ಜೊತೆಗೆ ಇವತ್ತು ಜಿಲ್ಲೆಯಲ್ಲಿ ಎಲ್ಲ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಈ ಜಿಲ್ಲೆಯ ಎಲ್ಲ ನಮ್ಮ ಸಹಕಾರಿ ಬಂಧುಗಳು ಸಹಕಾರ ಮಾಡಿದರೆ ಇವತ್ತೇನು ನಾವು ಜಿಲ್ಲೆ.
ಆದಂಥ ಎಚ್ ಡಿ ಕುಮಾರಸ್ವಾಮಿಯವರ ಒಂದು ಸಹಕಾರ, ನಮ್ಮ ಜಿಲ್ಲೆಯ ನಮ್ಮ ಎಲ್ಲರ ನೆಚ್ಚಿನ ನಾಯಕರಾದಂಥ ಮಾನ್ಯ ಎಚ್ ಡಿ ರೇವಣ್ಣ ಸಾಹೇಬರ ಒಂದು ಸಹಕಾರದಿಂದ ಹಾಗೂ ನಮ್ಮ ಸ್ಥಳೀಯ ಶಾಸಕರಾದಂಥ ನಮ್ಮ ಸ್ವರೂಪ್ ಅವರು ಹಾಗೂ ಎಮ್ ಎಲ್ ಸಿ ಅವರಾದಂಥ ಸೂರಜ್ ಅವರು, ಹನುಮೇಗೌಡರು, ಅದೇ ರೀತಿ ನಮ್ಮ ಗಂಗಣ್ಣವರು, ನಾಗರಾಜು ಪಾಪಣ್ಣಿಯವರು, ಅದೇ ರೀತಿ ಜಯರಾಮು, ಜಗಣ್ಣ, ಮಂಜಣ್ಣವರು, ಗಿರೀಶ್ ಅವರು, ಇವರೆಲ್ಲರ ಒಂದು ಸಹಕಾರದಿಂದ ಸರ್ವಾನುಮತದಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಸನ್ಮಾನ್ಯ ನಾಗರಾಜು ಅವರಿಗೆ, ಅದೇ ರೀತಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಸನ್ಮಾನ್ಯ ಅರಸೀಕೆರೆ ಕ್ಷೇತ್ರದ ಶೇಖರಪ್ಪರವ್ರಿಗೆ ವೈಯಕ್ತಿಕವಾಗಿ ಹಾಗೂ ಎಲ್ಲ ಸಹಕಾರಿ ಬಂಧುಗಳ ಪರವಾಗಿ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇವೆ. ಇವತ್ತು ಈ ಒಂದು ಬ್ಯಾಂಕಿಗೆ ತಳಹದಿ ಪೂಜ್ಯ ದೇವೇಗೌಡರ ಆಶೀರ್ವಾದ. ಏಕೆಂದರೆ ಪೂರ್ವದಲ್ಲಿ ಸತೀಶ್ ಅವರು ಕೂಡ ಸತೀಶ್ ಇದ್ದಾರೆ. ಪೂರ್ವದ ಮ ಪ್ರಾರಂಭದಲ್ಲಿ ಅವತ್ತಿನ ಸಂದರ್ಭದಲ್ಲಿ ಸನ್ಮಾನ್ಯ ರಾಮಕೃಷ್ಣ ಹೆಗ್ಡೆಯವರು ಮುಖ್ಯಮಂತ್ರಿ ಇದ್ದಾಗ ಜಾಲಪ್ಪನವರು ಸಹ.
ಹಾಸನ ಜಿಲ್ಲೆಯ ಕೇಂದ್ರ ಕೇಂದ್ರ ಬ್ಯಾಂಕ್ನ ಇವತ್ತೇನು ಅಧ್ಯಕ್ಷ ಚುನಾವಣೆ ಇತ್ತು, ಅದಕ್ಕೆ ಸರ್ವತೋನ್ಮುಖವಾಗಿ ಎಲ್ಲ ನಮ್ಮ ಸಹಕಾರಿ ಬಂಧುಗಳು ಹಾಗೂ ನಮ್ಮ ನಿರ್ದೇಶಕರು ಅವಿರೋಧವಾಗಿ ಇವತ್ತು ಮೊನ್ನೆ ಸೋಮನಹಳ್ಳಿ ನಾಗರಾಜ್ ಅವ್ರನ್ನ ಇವತ್ತು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಹಾಗೂ ಶೇಖರಪ್ಪ ಅವ್ರನ್ನ ಅರಸೀಕೆರೆ ಭಾಗದ ಕಣ್ಕಟ್ಟೆ ಭಾಗ ಹೋಬಳಿ ಭಾಗದ ಯುವ ಒಬ್ಬ ಯುವ ಮುಖಂಡ ಮುಖಂಡರನ್ನ ಅನುಭವಿ ಮುಖಂಡರನ್ನ ಇವತ್ತು ಉಪಾಧ್ಯಕ್ಷನಾಗಿ ಇವತ್ತು ನಾವೆಲ್ಲ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಹಿಂದೆಯಿಂದನೂ ಹಿಂದಿಂದನೂ ಹೇಗೆ ನಾಗರಾಜಣ್ಣವರು ಕೆಲಸ ಮಾಡ್ಕೊಂಬಂದಿದ್ದಾರೆ, ಅವರ ಒಂದು ಕಾರ್ಯವೈಖರಿ ಉತ್ತಮವಾಗಿ ಇವತ್ತು ಈ ಬ್ಯಾಂಕ್ನಲ್ಲಿ ಎಲ್ಲ ಮೆಚ್ಚಿಸಿ ಮೆಚ್ಚ ಮೆಚ್ಚುವಂಥ ಒಂದು ಮತ್ತು ನಮ್ಮ ಎಲ್ಲ ಸಿಬ್ಬಂದಿಗಳು ಒಪ್ಪುವಂಥ ಒಂದು ಕೆಲಸ ಅವರು ಮಾಡ್ಕೊಂಬಂದಿದ್ದಾರೆ. ನಮ್ಮ ನಿರ್ದೇಶಕರು ಕೂಡ ಒಂದು ಸಮತೋಲನ ತಗೊಂಡು ಹೋಗ್ತಿದ್ದಾರೆ. ಎಲ್ಲರನ್ನೂ ಜಿಲ್ಲೆಯಲ್ಲಿ ವಿಶ್ವಾಸದಿಂದ ನಮ್ಮ ಮುಖಂಡರನ್ನಾಗ್ಬೋದು ಅಥವಾ ಕಾರ್ಯಕರ್ತನಾಗ್ಬೋದು, ಪ್ರತಿಯೊಬ್ಬರೂ ಕೂಡ ಇವತ್ತು ರೈತರಿಗೆ ಒಳ್ಳೆಯ ರೀತಿಯಾದ ರೀತಿಯಾದಂಥ ಲೋನ್ಗಳಾಗ್ಬೋದು, ಪ್ರತಿಯೊಂದು ಸಹಕಾರಿಯಾಗಿ ಇವತ್ತು ನಡ್ಕೊಂಬಂದಿದ್ದಾರೆ. ಅದೇ ರೀತಿ ಉತ್ತಮವಾದ ಕೆಲಸನ ಇನ್ನು ಮುಂದಿನ ದಿನಗಳಲ್ಲಿ ಅವರು ಅಧ್ಯಕ್ಷರಾಗಿ ಮಾಡಲಿ. ಇನ್ನೂ ತುಂಬ ಈಗ ಅವ್ರು ಹೇಳ್ತಿ.
ಸಹಕಾರ ಕೇಂದ್ರ ಬ್ಯಾಂಕಿನ ಮೂರನೇ ಬಾರಿ ಅವಿರೋಧವಾಗಿ ಆಯ್ಕೆಯಾಗಿರುವಂಥ ಸೋಮನಹಳ್ಳಿ ನಾಗರಾಜಣ್ಣವ್ರಿಗೆ, ಅದೇ ರೀತಿ ಅರಸೀಕೆರೆಯಿಂದ ಆಯ್ಕೆಯಾಗಿ ಬಂದಿರುವಂಥ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಶೇಖರಪ್ಪನವ್ರಿಗೆ, ಅದೇ ರೀತಿ ಎಲ್ಲ ಸಹಕಾರ ಕೊಟ್ಟಂಥ ಹಿರಿಯರು, ಮಾರ್ಗದರ್ಶಕ ಅಂತ ಶಾಸಕಂತ ಬಾಲಣ್ಣವರು, ಎಮ್ ಎಲ್ ಸಿ ಅಂತ ಸೂರಜ್ ರೇವಣ್ಣ ಸಾಹೇಬರು, ಅದೇ ರೀತಿ ಎಲ್ಲ ನಿರ್ದೇಶಕರುಗಳು ಕೂಡ ಈ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯನ ಕೋರ್ತಾ, ಬ್ಯಾಂಕಿನ ಅಭಿವೃದ್ಧಿಗೆ ನಮ್ಮೆಲ್ಲ ನೆಚ್ಚಿನ ನಾಯಕರಂತ ರೇವಣ್ಣ ಸಾಹೇಬರು ಇವತ್ತು ಏನು ನಮ್ಮ ರೈತರಿಗೆ ಒಂದು ಅನುಕೂಲ ಆಗೋಂಥ ನಿಟ್ಟಿನಲ್ಲಿ ಎಲ್ಲ ಬೆಳೆ ಸಾಲ ಇರ್ಬೋದು ಮತ್ತು ಎಮ್ ಟಿ ಎಲ್ ಲೋನ್ ಕೊಡೋ ಮುಖಾಂತರ ರೈತರಿಗೆ ಒಂದು ಕಣ್ಮಣಿಯಾಗಂಥ ನಮ್ಮ ರೇವಣ್ಣ ಸಾಹೇಬರು ಇವತ್ತು ಅವ್ರ ಮಾರ್ಗದರ್ಶನದಲ್ಲಿ ಅವರು ಸಹಕಾರದಿಂದ ಇವತ್ತು ಬ್ಯಾಂಕು ದೊಡ್ಡ ಮಟ್ಟಿಗೆ ಬಂದಿದೆ. ಈ ಸಂದರ್ಭದಲ್ಲಿ ನಾನು ಎಲ್ಲರೂ ಕೂಡ ಶುಭವನ್ನು ಕೋರ್ತಾ.